ಏ ಕುಂಟ್ತಿತ್ತಂತೆ.
ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾಕೋ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಮಾಡೋದಕ್ಕಾಗ್ತಿಲ್ಲ. ಇವಾಗ ನೋಡ್ತಿರೋದು ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಅಫ್ಕೋರ್ಸ್ ಒಂದು ಸಣ್ಣ ಇಷ್ಟ ಆಗೋ ಕಂಟೆಂಟ್ ಅಂತೂ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ವೆಡ್ನೆಸ್ಡೇ, ಥರ್ಸ್ಡೇ ಆ್ಯಂಡ್ ಫ್ರೈಡೇದು ಮಿಕ್ಸ್ಡ್ ವ್ಲಾಗ್ ಆಗಿರುತ್ತೆ. ಇಷ್ಟೆಲ್ಲ ಆಯಿತು. ನನ್ನ ಚೋಟ ಟಿಪಾನ್ ಇಟ್ಕೊಂಡು ಅಷ್ಟು ಟಿಪಾನ್ ಅಷ್ಟು ಉದ್ದ ಎಲ್ಲ ಟಿಪಾನ್ ಇಟ್ಕೊಂಡು ನಡೀತಾ ಇದ್ದಾಳೆ. ಹಾಗೆ ಇದು ನಮ್ಮ ಮನೆ ಹತ್ರ ಹರಿತಿರುವಂಥ ಕಾಲುವೆ. ಹಳ್ಳಿಯಲ್ಲಿ ಈ ಥರ ಕಾಲುವೆಗಳು ಬೇಜಾನ್ ಸಿಗುತ್ತಪ್ಪ, ಒಂಥರ ಪೀಸ್ ಅನಿಸುತ್ತೆ ಅದನ್ನು ನೋಡೋದಕ್ಕೆ. ಇದು ವೆಡ್ನೆಸ್ಡೇದು ಸ್ಮಾಲ್ ಕ್ಲಿಪ್ಸು. ಇವಾಗ ನೋಡ್ತಿರೋದು ಥರ್ಸ್ಡೇ ಮಾರ್ನಿಂಗು. ನನ್ನ ತಮ್ಮ ಬೆಳಗ್ಗೆನೇ ಕರು ಇಟ್ಕೊಂಡು ಬಂದು ಮನೆ ಹತ್ರ ಕಟ್ಟಾಕಿ ಒಂದು ಬಟ್ಲಲ್ಲಿ ಎಣ್ಣೆ ಕೊಡು ಅಂತ ಕೇಳ್ದ. ನಾನು ಏನಕ್ಕಪ್ಪ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಇವನು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದ. ಸಾಕು ಪ್ರಾಣಿಗಳಿಗೆ ಆದಷ್ಟು ಡಾಕ್ಟರ್ ಹತ್ರ ತೋರಿಸೋದಕ್ಕಿಂತ ಮನೇಲಿ ಮನೆಮದ್ದುಗಳನ್ನು ಮಾಡೋದೇ ಜಾಸ್ತಿ. ಇವನು ಅದೇ ರೀತಿ ಇಲ್ಲಿ ಎಣ್ಣೆ ಹಚ್ತಾ ಇದ್ದ. ಏನಕ್ಕಂದರೆ ಸ್ವಲ್ಪ ಕುಂಟ್ತಾ ಇತ್ತಂತೆ, ಅದಕ್ಕೇ ಚೆನ್ನಾಗಿ ಎಣ್ಣೆ ನಿಮ್ತಾ ಇದ್ದ. ಬಟ್ ಇದನ್ನು ರಾತ್ರಿ ಎಣ್ಣೆ ಹಚ್ಚಿ ಬೆಳಗ್ಗೆ ಕರುಣ ಇಟ್ಕೊಂಡು ಹೋಗಿ ಕೆರೆಯಲ್ಲಿ ಈಜಾಡೋದಕ್ಕೆ ಬಿಟ್ಟರೆ ಅದು ಸರಿ ಹೋಗುತ್ತೆ ಅಂತ ಕೇಳ್ಪಟ್ಟೆ. ಕೇಳ್ಪಟ್ಟೆ ಅಲ್ಲ, ನನ್ನ ತಮ್ಮನೇ ಹೇಳ್ಕೊಟ್ಟಾಗ ಗೊತ್ತಾಯಿತು.
ಏನಕೋ ಕಾಲ್ಗೆ ವಾ.
ಈ ರೀತಿ ಎಷ್ಟೊಂದು ನಾಟಿ ಔಷಧಿಗಳು ಹಳ್ಳಿ ಕಡೆ ಚಾಲ್ತಿಯಲ್ಲಿರ್ತವೆ. ಇವನು ಚೆನ್ನಾಗಿ ಆಯಿಲ್ ಹಚ್ಚಿ ಮಸಾಜ್ ಮಾಡ್ದ.
ಏ ಕುಂಟ್ತಿತ್ತಂತೆ.
ಈ ಕಡೆ ಕರುಣೊಂದಷ್ಟು ಮುದ್ದು ಮಾಡಿ, ಈ ಕಡೆ ನನ್ನ ಮಗ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದ. ನಮ್ಮಮ್ಮ ಅವನಿಗೆ ಬಾ ಹೇಳಿ ಕಳ್ಸೋಕೆ ಆಚೆ ಬಂದಿದ್ರು. ಇವನು ಕರುಣ ಹತ್ಕೊಂಡು ಕೊಟ್ಟಿಗೆ ಕಡೆ ನಡೆದ.
ನಾನಂತೂ ಸಿಗಾಕೊಂಬಿಟ್ಟಿದ್ದೀನಿ ಬ್ರೋ.
ಅಮ್ಮನ ತೊಡೆ ಮೇಲೆ ಕುತ್ಕೊಳ್ಳೋದಕ್ಕೆ ಇವಳು ಟ್ರೈ ಮಾಡ್ತಾಯಿದ್ರೆ, ನನ್ನ ಮಗ ಆಗಲೇ ನಮ್ಮಮ್ಮನ ತೊಡೆ ಮೇಲೆ ಕುತ್ಕೊಂಡು ಫುಲ್ ಆವರಿಸ್ಕೊಂಡು ಬಿಟ್ಟಿದ್ದ. ಇದು ನೋಡಿದ್ದು ಗುರುವಾರದ ವ್ಲಾಗ್ ಆಗಿತ್ತು. ಆ್ಯಂಡ್ ಇವಾಗ ನೋಡ್ತಿರೋದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ವಾರ ಆಗಿರೋದ್ರಿಂದ ಎಲ್ಲನೂ ತೊಳೆದು ನನ್ನ ಮಗ ಸ್ಕೂಲಿಗೆ ರೆಡಿಯಾಗಿದ್ದ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. I hope ಈ ರಂಗೋಲಿ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇದಾದಮೇಲೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ಇವತ್ತು ಶುಕ್ರವಾರ ಅಲ್ವಾ ಅಂತ ಹೇಳಿ ರೆಡಿಯಾಗಿ ಪಾಪು ಕರ್ಕೊಂಡು ದೇವಸ್ಥಾನದ ಕಡೆ ಹೊರಟೆ.
ನೋಡು, ಹಾಯ್ ಹೇಳು ಚುಬ್ಬಿ. ಬಾಯ್ ಹೋಯ್ತಾ ಇದ್ದೀನಿ.
ಆಲ್ಮೋಸ್ಟ್ ಫ್ರೀ ಇದ್ದರೆ, ಆರಾಮಿದ್ದರೆ ಎವ್ರಿ ಫ್ರೈಡೇ ಈ ಟೆಂಪಲ್ಗೆ ಮಿಸ್ ಮಾಡಲ್ಲ.
ಓಂ ದುರ್ಗಾಯ ನಮಃ, ಓಂ ದಾರ್ದನ್ಯೇ ನಮಃ, ಓಂ ಜಗದಗ್ನೇ ನಮಃ, ಓಂ ದುರಾಟದಾಯ ನಮಃ, ಓಂ ಲಕ್ಷ್ಮ್ಯಾಯ ನಮಃ, ಓಂ ಲಜ್ಜಾಯ ನಮಃ, ಮಹಾಮಾಯಾಯ ನಮಃ, ಓಂ ಮೇಧಾಯ ನಮಃ.
ದೇವಸ್ಥಾನದಿಂದ ಮನೆಗೆ ಬಂದು ಇವತ್ತು ಟೊಮೆಟೊ ಬಾತ್ ಮಾಡಿದ್ವಿ, ತಿಂಡಿ ತಿಂದೆ. ಆಮೇಲೆ ಲೈವ್ ಮಾಡ್ತಾಯಿದ್ದೆ. ನಮ್ಮಮ್ಮಂಗೆ ಒಂದು ಫಂಕ್ಷನ್ ಇತ್ತು ಅಂತ ರೆಡಿಯಾಗಿ ಈ ರೀತಿ ಹೋಗ್ತಾ ಇದ್ರು. ನಮ್ಮಮ್ಮ ಮುದ್ದಾಗಿ ಕಾಣಿಸ್ತಾ ಇದ್ದರು. ಇದಾದಮೇಲೆ ಹಬ್ಬಕ್ಕೆ ಅಂತ ಒಂದಷ್ಟು ಸೀರೆ ತೊಗೊಂಡಿದ್ದೆ, ಬ್ಲೌಸ್ ಹೊಲಿಸಿದ್ದೆ. ಸೊ ಅದರ ಡಿಸೈನ್ನ ಇಲ್ಲಿ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡಿದೆ. ಈ ಸ್ಯಾರಿ ಏನೋ ನೋಡಿದ ತಕ್ಷಣ ಇಷ್ಟ ಆಗಿತ್ತು. ಈ ಸ್ಯಾರಿ ಪರ್ಚೇಸ್ ಮಾಡಿದಾಗ ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೆ. ಈ ಸ್ಯಾರಿ ಬ್ಲೌಸಿಗೆ ನಾನು ಈ ರೀತಿ ಡಿಸೈನ್ ಕೊಟ್ಟು ಹೊಲ್ಸ್ಕೊಂಡಿದ್ದೀನಿ. ಹೇಗಿದೆ? ಇದು ನಾನೇ ಸೆಲೆಕ್ಟ್ ಮಾಡಿ ಕೊಟ್ಟಿರೋಂಥ ಡಿಸೈನು. ಹಿಂದೆ ಮತ್ತು ತೋಳಲ್ಲಿ ಟ್ಯಾಗ್ಸ್ಗಳಿವೆ, ಕಟ್ಟೋ ಟ್ಯಾಗ್ಸ್ ಥರ ಡಿಸೈನ್ ಇದೆ. ಸೀರೆ ಅಂತೂ ಸಿಕ್ಕಾಪಟ್ಟೆ ಸಾಫ್ಟಾಗಿದೆ. ಪಿಂಕ್ ಸ್ಯಾರಿ ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಹುಡುಗಿರು ಬ್ಲ್ಯಾಕ್ ಕಲರ್ ಲವರೇ ಆಗಿರ್ತಾರೆ. ನನಗೂ ಬ್ಲ್ಯಾಕ್ ಕಲರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಕಾಂಟ್ರಾಸ್ಟಾಗಿ ಪಿಂಕ್ ಕಲರ್ ಬ್ಲೌಸ್ ಬಂದಿತ್ತು. ಅದಕ್ಕೆ ಈ ಡಿಸೈನ್ ಹೇಳಿ ಹೊಲ್ಸ್ಕೊಂಡಿದ್ದೆ. ಸ್ಲೀವ್ಸಿಗೆ ಇದು ಬ್ಯಾಕ್ ಬಂದು ಈ ಥರ ಡಿಸೈನ್ ಕೊಟ್ಟಿದ್ದೆ. ಇದೆಲ್ಲ ಹುಡುಕಿ ಒಂದಷ್ಟು ಕೆಲವೊಂದು ಸಲ ಡಿಸೈನ್ ಇಲ್ಲದೆ ಹೊಲ್ಸ್ಕೊತೀನಿ, ಕೆಲವೊಂದು ಸಲ ಡಿಸೈನ್ ಕೊಟ್ಟು ಹೊಲ್ಸ್ಕೊತೀನಿ. ತೋಳಿಗೆ ಈ ರೀತಿ ಬಂದಿದೆ. ವೇರ್ ಮಾಡಿದಾಗ ಡಿಸೈನ್ ಹೇಗಿದೆ ಅಂತ ಕಾಣಿಸುತ್ತೆ. ಈ ಸೀರೆ ಅಂತೂ ನನ್ನ ಪರ್ಸ್ನಲ್ ಫೇವ್ರೇಟ್. ಯಾರೆಲ್ಲ ಬ್ಲ್ಯಾಕ್ ಕಲರ್ ಇಷ್ಟಪಡೋರಿದ್ದರೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ನೆಕ್ಸ್ಟು ಈ ಬ್ಲೂ ಕಲರ್ ಕೂಡ, ಇದು ಅಮ್ಮ ಕೊಡಿಸಿದ ಸ್ಯಾರಿ ನನಗೆ. ಇದಕ್ಕೆ ಆಫ್ ಸ್ಲೀವ್ಸ್ ಕೊಟ್ಟು ಚಿಕ್ಕದಾಗಿ ಬಫ್ ಬರೋ ಥರ ಹೊಲಿಸಿದ್ದೆ. ಬ್ಯಾಕ್ ಏನು ಡಿಸೈನ್ ಇಲ್ಲ, ನಾರ್ಮಲ್ ಡಿಸೈನ್ ಇತ್ತು. ಈಗೇನು ಸಾಲು ಸಾಲಾಗಿ ಹಬ್ಬ ಬರುತ್ತಲ್ವ, ಅದಕ್ಕೆ ಹೊಲ್ಸಿಟ್ಕೊಂಡಿದ್ದೆ. ಇದು ಹೇಗಿತ್ತಂತ ಕಮೆಂಟ್ ಮಾಡಿ ಆಯಿತಾ. ಇದೆಲ್ಲ ವೀಡಿಯೋ ಮಾಡ್ಕೊಂಡಾದ್ಮೇಲೆ ಅಮ್ಮ ಹುಡುಗರು ಕರ್ಕೊಂಡು ಹಳೆ ಮನೆ ಹತ್ರ ಹೋದರು. ನಾನು ಸ್ವಲ್ಪ ಹೊತ್ತು ವಾಕ್ ಆದಂಗೆ ಆಗುತ್ತೆ ಅಂತ ಹೇಳಿ ಅಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಿದೆ. ಮತ್ತೆ ಯಾಕೋ ಕಂಟಿನ್ಯೂಕ್ಕೆ ವೀಡಿಯೋ ಮಾಡೋದಕ್ಕಾಗ್ತಿಲ್ಲ, ಸಾರಿ. ಪ್ಲೀಸ್ ಈ ವಿಡಿಯೋನೇ ನೋಡಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ. ಎಲ್ರದ್ದು ಊಟ ಆಯಿತು. ಈ ನನ್ನ ಮಿನಿ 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 ಪುಟ್ಟ ಪುಟ್ಟ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಒಂದು ಹೊಸ ಹೊಸ ಅರ್ಥಪೂರ್ಣವಾದ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.